ಹೆಂಗೆ ಸೆಲೆಕ್ಟ್ ಮಾಡ್ತೀರಾ? ಇವ್ರಿಗೆ ನೆಸೆಸಿಟಿ ಇದೆ, ಇವ್ರಿಗೆ ನನ್ನ ಸಹಾಯ ಬೇಕಿದೆ, how do you identify? Because ಯಾಕೆ ಅಂತ ಕೇಳ್ತೀನಿ, ಯಾರೊಬ್ರು ಹೆಲ್ಪ್ ಮಾಡ್ತೀವಿ ಅಂತ ಬಂದ ತಕ್ಷಣ ಫ್ಲಡ್ ಅಲ್ಲಿ ತುಂಬಾ ಜನ ಕಾಯ್ತಿರ್ತಾರೆ.
ಹ್ಮ್ ಹೌದು ಹೌದು
because ಎಷ್ಟೋ ಜನ ಇದ್ದಾರೆ ಆ ಥರ ಬಯಸೋರು ಇರ್ತಾರೆ.
ಹೌದು
ಆ, ಮತ್ತೆ ಆ- ಆ ಸರಿನೋ ತಪ್ಪು ಅಂತ ನೀವು ಕೂಡ ಆ, ಅದನ್ನ ಜರಡಿ ಹಿಡಿಬೇಕು, ನಿಜವಾಗ್ಲೂ ಬೇಕಾ ಇವ್ರಿಗೆ ಅಂತನೂ ಅನ್ಕೋಬೇಕು.
ಹೌದು ಹೌದು ಹೌದು.
ಹೆಂಗ್ ಮಾಡ್ತೀರಾ ವಿದ್ಯಾ?
ಸರ್, ಇವಾಗ ನಾನೇನಾದ್ರು ಅಮೌಂಟ್ ಅಮೌಂಟ್ ಅನೌನ್ಸ್ ಮಾಡಿ ವಿಡಿಯೋ ಹಾಕಿದೆ ಅಂದರೆ
ಹ್ಮ್
ಮಿಲಿಯನ್ ಕಮೆಂಟ್ಸು ನೋಡಿದ್ದೀನಿ, ಐದು ಲಕ್ಷ, ಆರು ಲಕ್ಷ, ಎಂಟು ಲಕ್ಷ ಕಮೆಂಟ್ಸೇ ನೋಡಿದ್ದೀನಿ.
ಆ
ಹಾಂ ಸರ್, ಇವಾಗಲೂ ಪ್ರೊಫೈಲಲ್ಲಿದೆ ಲಕ್ಷ ಮಿಲಿಯನ್ ಕಮೆಂಟ್ ನೋಡಿದ್ದೀನಿ ಸರ್ ನಾನು.
ಲಕ್ಷಗಟ್ಟಲೆ ಕಮೆಂಟ್ಸು. ಹಾ ಓಕೆ
ಸೊ ಅವಾಗ ಏನು ಮಾಡ್ತೀನಿ ಅಂತಂದರೆ, ಪರ್ಟಿಕ್ಯುಲರ್ ಆಗಿ ತುಂಬ ಕಮೆಂಟ್ಸ್ ಮಾಡೋವಂಥವ್ರನ್ನ ನಾವು ಗೆಸ್ ಮಾಡ್ತೀವಿ ಅನ್ನೋದಕ್ಕಿಂತ ಜಾಸ್ತಿ ಒಂದು ಐವತ್ತರಿಂದ ಅರವತ್ತು ಜನನ ಎತ್ತಿಡ್ಕೋತೀವಿ. ಆ ಕಮೆಂಟ್ಸ್ನ ಓದೋದಕ್ಕೆ ಅದಕ್ಕೆ ಅಂತಲೇ ಪರ್ಟಿಕ್ಯುಲರ್ ಆಗಿ ಒಬ್ಬ ಹುಡುಗ ಇದ್ದಾನೆ, ಅದಕ್ಕೆ ವರ್ಕ್ ಮಾಡ್ತಾನೆ.
ಓಕೆ ಓ ಹೌದಾ? ಹಾ ಓಕೆ ಹಾ
ಅದೆಲ್ಲದನ್ನು ಸಾರ್ಟ್ ಔಟ್ ಅವನೇ ಮಾಡೋದು. ಸೊ ಏನು ಮಾಡ್ತಾನೆ, ಅದನ್ನ ಎಲ್ಲದನ್ನು ತೆಗೆದಿಡ್ಕೊಂಡು ಅವ್ರ ಡೀಟೇಲ್ಸು, ಅವ್ರು ಯಾವ ಊರಲ್ಲಿರೋದು, ಅವ್ರ ಪ್ರೊಫೆಷನ್ ಏನು, ಏನು ಸಫರ್ ಮಾಡ್ತಾ ಇದ್ದಾರೆ, ಏನು ಕತೆ, ಎಲ್ಲ ಡೀಟೇಲ್ಸ್ನ ತೊಗೊಂಡು ಇಟ್ಕೋತಾನೆ.
ಓವರ್ the phone contact ಮಾಡ್ತೀರಾ?
ಹಾಂ, ಓವರ್ the phone. ಹಾಂ, ಸೊ ನಿಮ್ಮದು ಡೀಟೇಲ್ಸ್ ಕಳಿಸಿ, ಆಧಾರ್ ಕಾರ್ಡು, ಅಥವಾ ನೀವು ಯಾವ ಊರು, ನಿಮ್ಮ ಪರಿಸ್ಥಿತಿ ಏನಾಗಿದೆ, ಯಾಕೆ ನಿಮ್ಮ ಮನೆಯವ್ರು ಇಲ್ವಾ, ಏನು ಎಲ್ಲ ಪ್ರಶ್ನೆ ಕೇಳ್ಬಿಟ್ಟು ರೆಕಾರ್ಡ್ ಮಾಡಿ ಇಟ್ಕೋತಾನೆ.
ಅವ್ರ ಹತ್ರ? ಹಾ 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 ಓಕೆ ಹ್ಮ್
ಅದಾದಮೇಲೆ ನಾವು ಹೋಲ್ ಟೀಮ್ ಕುತ್ಕೊಂಡು ಡಿಸೈಡ್ ಮಾಡ್ತೀವಿ, ಇವ್ರಿಗೆ ಹೆಲ್ಪ್ ಮಾಡ್ಬೋದಾ, ಇವ್ರಿಗೆ ಆ ನೆಸೆಸಿಟಿ ಇದೆನಾ. ಇವಾಗ ಇಡೀ ದೇಶಕ್ಕೆ ಪೂರ್ತಿ ಅನ್ನ ಹಾಕಕ್ಕೆ ನನ್ನ ಕೈಯಲ್ಲಿ ಆಗಲ್ಲ, ಅಟ್ಲೀಸ್ಟ್ ಹತ್ತು ಜನಕ್ಕೆ ನಾನು ಹಾಕ್ಬೋದಲ್ವಾ?
ಅಲ್ಲ, ನಾನು ಕೇಳ್ತಾ ಇದ್ದೀನಿ ಅದಕ್ಕೆ.
ಹಾಂ ಹಾಂ ಹ್ಞೂ
ನಾನು ನೀವು ಹೆಂಗ್ ಪ್ರಯಾರಿಟೈಸ್ ಮಾಡ್ತೀರಾ ಅಂದ್ರೆ ಇವ್ರಿಗೆ ಅವಶ್ಯಕತೆ ಇದೆ ಅಥವಾ ಅದು ಎಜುಕೇಶನ್ ಮಾತ್ರನಾ ಅಥವಾ ಲೈವ್ಲಿಹುಡ್ ಪ್ರತಿದಿನದ ಬಳಕೆ ಬೇಕಾ, ಯಾವ ತರ ಪ್ರಯಾರಿಟೈಸ್ ಮಾಡ್ಕೋತೀರಾ?
ಹ್ಞೂ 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 ಅದೇ ಲೈಕ್ ಅವ್ರ ಕಷ್ಟ ಹೆಂಗಿರತ್ತೆ ಅನ್ನೋದ್ರ ಮೇಲೆ ನಾವು ಡಿಸೈಡ್ ಆಗ್ತೀವಿ ಸರ್.
ಹ್ಮ್
ಕೆಲವೊಬ್ರು ಹೆಣ್ಮಕ್ಳು ಮಾಡ್ತಾರೆ, ಅವ್ರಿಗೆ ಪಾಪ ಗಂಡಂದ್ರೆ ಇರಲ್ಲ, ಮೇಡಮ್ ಹೊಡೆದು ಹೊರಗಡೆ ಹಾಕ್ಬಿಟ್ಟಿದ್ದಾರೆ ಮೇಡಮ್, ಏನಾದ್ರು ಸಹಾಯ ಮಾಡಿ ಅಂಥವ್ರಿಗೆಲ್ಲ ಐದು ಸಾವಿರ ಆರು ಸಾವಿರ ಫೋನ್ಪೇ ಮಾಡಿರೋದಿದೆ.
ಹ್ಮ್
ಬಟ್ ಅದನ್ನೆಲ್ಲದನ್ನು ನಾನು ವಿಡಿಯೋ ಮಾಡಿ ಹಾಕಲ್ಲ. ಕೆಲವೊಬ್ರು ಅಂತಾರೆ, ಹೆಲ್ಪ್ ಮಾಡೋದನ್ನ ವಿಡಿಯೋ ಮಾಡಿ ಯಾಕೆ ಹಾಕ್ತೀಯಾ ಅಂತ. ಓಕೆ, ಅದಕ್ಕೆ ಕ್ಲಾರಿಟಿ ಕೊಡ್ತೀನಿ. ಇವಾಗ ನಾನು ನಾನು ಹೋಗಿ ಬೆಡ್ಶೀಟ್ ದುಡ್ಡು ಕೊಡೋದು ಬಿಟ್ಬಿಡಿ ಸರ್, ದುಡ್ಡು ಕೊಡೋದು ಸೆಕೆಂಡ್ರಿ. ನಾನು ಹೋಗಿ ಬೆಡ್ಶೀಟ್ ಹೊಚ್ಚಿ ಬಂದೆ ಅಥವಾ ಇನ್ನೊಬ್ರಿಗೆ ಊಟ ಕೊಡಿಸ್ದೆ, ಏನೋ ಮಾಡಿದೆ, ನಾನು ಹಾಕೋ ಆ ವಿಡಿಯೋದಿಂದ ಇನ್ನೊಂದು ಇಪ್ಪತ್ತು ಜನ ಪ್ರ ಇದು ಆಗ್ಬೋದಲ್ಲ, ಇನ್ಸ್ಪೈರ್ ಆಗ್ಬೋದಲ್ಲ, ಅದರಿಂದ ಸಹಾಯ ಮಾಡ್ಬೋದಲ್ಲ, ಮಾಡ್ತಾರೆ ಸರ್.
ಇನ್ಸ್ಪೈರ್ ಆಗ್ಬೋದು, ಅವರು ಸಹಾಯ ಮಾಡೋಕಾದ್ರೆ ಮಾಡ್ಲಿ. ಹಾ
ಯಾಕೆ ಇವಾಗ ನೋಡಿ, ಎಂಥ ದೇವ್ರಿದಾನೆ ಅಂತ ನಾನು ಎಷ್ಟು ಚೆನ್ನಾಗಿ ನಂಬ್ತೀನಿ ಅಂತ ಅಂದ್ರೆ, ನಾನು ಸುಮಾರು ದಿನದಿಂದ ಅಂಜನಾದ್ರಿ ಬೆಟ್ಟಕ್ಕೆ ಹೋಗ್ಬೇಕು, ಒಂದು ಮೂವತ್ತು ಕೆ ಜಿ ಚೀಲ ಬೆ ಇದನ್ನ ಅಕ್ಕಿ ಚೀಲ ಹೊತ್ಕೊಂಡು ಬೆಟ್ಟ ಹತ್ತಬೇಕು ಅನ್ನೋದು ನನ್ನ ಆಸೆ.
ಹಾ ಹ್ಮ್ ಓಕೆ.
ಒಬ್ಬ ರೈತ ಯಾರೋ ಹತ್ತಿದ್ದಾರೆ, ಐವ ನೂರ ಎರಡು ಕೆ ಜಿ ಹತ್ ಹಾಕೊಂಡು ಹತ್ತಿದ್ದಾರೆ ಜಮಖಂಡಿ ಅವರು. ಅದೊಂದು ಆಸೆ ನನಗೆ. ಮನೇಲಿ ನಮ್ಮ ಅಪ್ಪ ಹೇಳ್ತಿದ್ದಾರೆ ಬೇಡ, ಏನಾದ್ರು ಹೆಚ್ಚು ಕಮ್ಮಿ ಆದ್ರೆ ಆರೋಗ್ಯ ಕೊಡ್ತಾ ಬೀಳುತ್ತೆ. ನಮ್ಮ ಅಣ್ಣ ಹೇಳ್ತಾ ಇದ್ದಾನೆ ಬೇಡ. ನನಗೆ ಇಲ್ಲ ಹೋಗಬೇಕು, ಐವತ್ತಾಗಿಲ್ಲ ಅಂದ್ರೆ ಮೂವತ್ತು ಕೆ ಜಿ ಆದ್ರೂ ನಾನು ಓರ್ಲೇಬೇಕು ಅನ್ನೋದು ನನ್ನ ಆಸೆ. ಸೊ ನಾನು ದೇವಸ್ಥಾನಕ್ಕೆ ಹೋಗ್ಬೇಕು ಅಂತ ಅನ್ಕೊಂತಿರೋಳಿಗೆ ಅಚಾನಕವಾಗಿ ಆ ಆಂಜನೇಯನ ಪಾತ್ರ ಹಾಕೊಂಡಿರೋ ವ್ಯಕ್ತಿ ಸಿಕ್ಕರು.
ಓ, ದೊಡ್ಡ ಆಂಜನೇಯನ ಪಾತ್ರ ಯಾವ್ದೊಂದು ನೋಡಿದೆ ಅನ್ಸುತ್ತೆ.
ಆ ಮೇಡಮ್ ನಂಗೆ ಊಟ ಕೊಡಿಸಿ ಮೇಡಮ್, ಅಕ್ಕಿ ಕೊಡಿಸಿ ಮೇಡಮ್ ಸಾಕು ಅಂತ ಹೇಳಿದ ವ್ಯಕ್ತಿ ಸಿಕ್ಕರು.
ಹಾ ಓಕೆ
ಅವಾಗ ಏನಾಯ್ತು, ನಾನು ಅಲ್ಲಿ ಎಲ್ಲ ಕೆಲಸ ಮುಗಿಸ್ಕೊಂಬಂದೆ, ಅವ್ರಿಗೆ ಅಕ್ಕಿ ಪ್ಯಾಕೆಟು ಕೊಡಿಸ್ದೆ, ಎಲ್ಲ ಆಯ್ತು.
ಹಾ
ಅದಾದ್ಮೇಲೆ ಆ ವಿಡಿಯೋ ನೋಡಿ ಪ್ರಮೋಷನ್ ಹುಡ್ಕೊಂಬಂದಿದೆ. ಆ ಅಕ್ಕಿ ಪ್ಯಾಕೆಟ್ ಏನು ಹೊತ್ಕೊಂಬಂದ್ ನಾವು ಭುಜದ ಮೇಲೆ, ಆ ಕಂಪನಿಯವರು ನನ್ನ ಹತ್ರ ಪ್ರಮೋಷನ್ ಮಾಡಿಸ್ಕೊಂಡಿದ್ದಾರೆ. ಅಂದ್ರೆ ಯಾವ ಲೆಕ್ಕಕ್ಕೆ ನನ್ನ ವಿಡಿಯೋಸ್ ರೀಚ್ ಆಗಲ್ಲ.
ಅಂದರೆ ನಾವು ಯಾರಿಗೋ ಒಂದು ಹತ್ತು ರೂಪಾಯಿ ಕೊಡ್ತೀವಿ ಅಂದರೆ ದೇವ್ರು ನನಗೆ ನೂರು ರೂಪಾಯಿ ಕೊಡೋಕೆ ರೆಡಿ ಇರ್ತಾನೆ, ಅಲ್ಲಿ ಕಾಯ್ಬೇಕಷ್ಟೆ ಅನ್ನೋದು ನನ್ನ ಒಂದು ಥಾಟ್ಸ್. ನೋಡಿ, ನಾನಿವಾಗ ಅವ್ರಿಗೆ ಸಹಾಯ ಮಾಡಿದ್ದು ತುಂಬ ಕಮ್ಮಿ ಅಮೌಂಟ್, ನಂಗೆ ಸಿಕ್ಕಿದ ಕೆಲಸ ದೊಡ್ಡದೇ ಅಲ್ವಾ, ಅದನ್ನ ನಂಬ್ತೀನಿ.
ಇದೆಲ್ಲವನ್ನು ಮನೆಯವ್ರನ್ನ ಎದುರಾಕೊಂಡೇ ಮಾಡ್ತಿದ್ದೀರಾ?
ಅಂದರೆ ಸ್ವಲ್ಪ ದಿನ ನನ್ನ ಸೀರಿಯಲ್ಸು ಅದೆಲ್ಲ ಮಾಡುವಾಗ ಒಂದು ಸ್ವಲ್ಪ ಬೇಡ ಕರೆಸ್ಬಿಡಿ ಸಾಕು, ಮದುವೆ ಮಾಡಿಬಿಡೋಣ, ಅಣ್ಣ ಬೇರೆ ಇದ್ದಾನಲ್ವಾ, ಮದುವೆ ಮಾಡಿಬಿಡೋಣ, ತುಂಬ ಮಾಡೋಕ್ಕಾಗತ್ತೆ, ಸೊ ಮದುವೆ ಮಾಡಿಬಿಡೋಣ ಅಂತ ಹೇಳಿ ಮನೇಲಿ ಎಲ್ಲರೂ, ಯಾಕಂದರೆ ನನ್ನ ಕಸಿನ್ಸ್ ಎಲ್ಲರದು ಮದುವೆ, ನನ್ನ ಏಜವ್ರದ್ದು ಎಲ್ಲರದು ಮದುವೆ ಆಗೋಯ್ತು.
ಹೌದು. ಹ್ಮ್, ತಂಗಿ ಮದುವೆ ಆಗದೆ ಅಣ್ಣನ ಮದುವೆ ಹೆಂಗ್ ಮಾಡಕ್ಕಾಗತ್ತೆ? ಹಾ. ಓಕೆ.
ಸೊ ಏನಾಯಿತು, ಹಂಗೆ ಮಾಡೋಣ ಮದುವೆ ಮಾಡೋಣ ಮದುವೆ ಮಾಡೋಣ ಅಂತ ಹೇಳಿ ಇದು ಮಾಡ್ತಿದ್ರು. ನಂಗೇನು ಅಂತ ಅಂದರೆ ಮದುವೆ ಆಗೋದ್ಮೇಲೆ ಮದುವೆ ಆದಮೇಲೆ ನಾವು ಏನಾದ್ರು ಮಾಡ್ಬೋದು, ಇಲ್ಲ ಅಂತಲ್ಲ, ಬಟ್ ಸಿಂಗಲ್ ಆಗಿದ್ದಾಗ ಮಾಡೋಷ್ಟು ಕೆಲಸ ಮದುವೆ ಆದಮೇಲೆ ತುಂಬ ಜವಾಬ್ದಾರಿಗಳು ಬರ್ತವೆ. ಗಂಡ, ಮಕ್ಕಳು, ಸಂಸಾರ, ಸಂಸಾರ ಸಾಗರ ಆಗ್ಬಿಡುತ್ತೆ.
ಬಟ್ ನಿಮ್ಗೆ ಯಾರು I love you ಬಂದು ಹೇಳಿಲ್ವಾ? ನಿಮ್ಗೆ ಯಾರು ಪ್ರಪೋಸ್ ಮಾಡಿಲ್ವಾ?
ಮಾಡಿದ್ದಾರೆ ಸರ್, ಕಾಲೇಜಲ್ಲಿರುವಾಗೂ ಮಾಡಿದ್ದಾರೆ, ಆಮೇಲೆ ಸ್ಕೂಲ್ ಲೈಫಲ್ಲೂ ಮಾಡಿದ್ದಾರೆ, ಇವಾಗೂ ಅಪ್ರೋಚಸ್ ಬಂದಿದೆ.
ಹಾ. ಹ್ಮ್. ಹ್ಮ್.
I got some good profiles also.
Okay.
But ಆದರೆ ನಂಗೊಂದು ಆಸೆ ಇದೆ, ನಾನು ಮದುವೆ ಆಗೋ ಹುಡುಗ ರೆಡಿ ಇರಬೇಕು, ಸಖತ್ ಪರ್ಸ್ನಾಲಿಟಿ ಇರಬೇಕು, ಆಮೇಲೆ ಬಿಸ್ನೆಸ್ ಮ್ಯಾನೋ ಅಥವಾ ಬಿಸ್ನೆಸ್ ಮ್ಯಾನ್ ಆಗಿರೋದ್ಕಿಂತ ಜಾಸ್ತಿ ಒಬ್ಬ ರೈತನ ಮಗ ಆಗಿರಬೇಕು.
ಏನು? ಆ? ಓಕೆ.
ಅಂದರೆ ಹಾಂ
ಆರಡಿ ರೈತನ ಮಗ, ಒಳ್ಳೆ ಪರ್ಸನಾಲಿಟಿ, ಆಮೇಲೆ business.
ಹಾಂ ಹ್ಞೂ business business in the sense ಬೆಳೆಯೋ ದವಸ ಧಾನ್ಯಗಳೇ ಬಿಸ್ನೆಸ್.
ಓ ಹಂಗಾದು.
ಹಾಂ,
ಸೊ ನೀವು ಹೋಗಿ ಹಳ್ಳಿಲಿ ಸೆಟ್ಲ್ ಆಗ್ತೀರಿ.
ಹಳ್ಳೀಲಿ ಸೆಟ್ಲ್ ಆಗ್ತೀನಿ ಅನ್ನೋದಕ್ಕಿಂತ ನಂಗೆ ನನಗೆ ಮಂಡ್ಯದ ಹತ್ರ ಬನ್ನೂರ್ ಅಂತ ಒಂದು ಹಳ್ಳಿ ಇದೆ ಸರ್.
ಹಾ, ಗೊತ್ತು, ಬನ್ನೂರ್ ಕುರಿ, ಬನ್ನೂರ್ ಮಳವಳ್ಳಿ ಎಲ್ಲ ಗೊತ್ತಿಲ್ಲದೆ ಇರೋರಲ್ಲ ಅಮ್ಮ ನಾವು, ಹೇಳಿ.
ಓಕೆ, ಸೊ ಬನ್ನೂರ್ ಅಂತ ಒಂದು ಹಳ್ಳಿ ಇದೆ.
ಹಾ, ಓಕೆ. ಹಾ,
ಎಮೋಷ್ನಲಿ ತುಂಬ ಅಟ್ಯಾಚ್ ಆಗ್ಬಿಟ್ಟಿದ್ದೀನಿ ನಾನು ಆ ಹಳ್ಳಿಗೆ.
ಯಾಕೆ
ನಾನು ಅಲ್ಲಿ ನನಗೆ ಆ್ಯಕ್ಚುಲಿ ಅಲ್ಲಿ ಗ್ರಾಮ ಪಂಚಾಯತಿ ಎಲೆಕ್ಷನಿಗೆ ನಿಂತ್ಕೋಬೇಕು ಅನ್ನೋ ಒಂದು ಆಸೆ ನಂಗಲ್ಲಿ ಬನ್ನೂರಲ್ಲಿ.
ಬನ್ನೂರ್ಲ? ಅದ್ಯಾಕದ್ ಬನ್ನೂರು?
ಅದೇನೋ ಸರ್, ಅಲ್ಲಿನ ಜನಗಳು ನನಗೆ ಸಿಕ್ಕಾಪಟ್ಟೆ ಪ್ರೀತಿ ತೋರಿಸ್ತಾರೆ.
ಏನಕ್ಕೆ ಹೋಗಿದ್ರಿ ಅಲ್ಲಿಗೆ?
ನನಗೆ ನನ್ನ ಕೆಲ್ ನನ್ನ ಜೊತೆ ಕೆಲಸ ಮಾಡೋ ಹುಡುಗ, ನನ್ನ ಮ್ಯಾನೇಜರಾಗಿ ಕೆಲಸ ಮಾಡೋ ಹುಡುಗ ನಟರಾಜು ಅಂತ, ಆ ಹುಡುಗ ಬನ್ನೂರವನು.
ಹಾ ಹಾ
ಒಂದು ಸಲ ಯಾವುದೋ ಒಂದು ರಾಮಾಚಾರಿ, ನನಗೆ ಯಶ್ ಅಂದರೆ ಸಿಕ್ಕಾಪಟ್ಟೆ ಇಷ್ಟ, ಯಶ್ ಸರ್ ಅಂದರೆ is boss to me ಹಾಗೆ.
ಹ್ಮ್ ನೋಡಿದೀವಿ ಪ್ರೊಫೈಲ್ ಅಲ್ಲಿ ಫಸ್ಟ್ ಪಿನ್ ಮಾಡಿ ಇಟ್ಕೊಂಡಿರೋದೇ ಯಶ್ ಬಗ್ಗೆ.
<laughs> ಸೊ ಏನಾಯ್ತು, ಅವ್ರದ್ದೊಂದು ಕಂಟೆಂಟ್ ವಿಡಿಯೋ ಮಾಡಕ್ ಹೋಗಿದ್ವಿ.
ಹಾ ಹಾ
ಹೆಂಗೆ ಸಪೋರ್ಟ್ ಮಾಡಿದ್ರು ಅಂದ್ರೆ ಸರ್, ಇಡೀ ಊರು ಸೇರಿತ್ತು ಅಲ್ಲಿ, ಇಡೀ ಊರು ಸೇರಿ. ನಾನು ಏನಕ್ಕಾದ್ರೂ ಹೋಗ್ತೀನಿ ಅಂದ್ರೆ ಎಲ್ಲರೂ ಬಂದು ಅವ್ರ ಮನೇಲಿ ಕುತ್ಕೋತಾರೆ, ಮೇಡಮ್ ನಾವು ಸಪೋರ್ಟ್ ಮಾಡ್ತೀವಿ ಮೇಡಮ್, ಮಾಡಿ ಮೇಡಮ್. ಅಷ್ಟು ಸಪೋರ್ಟ್ ನಂಗೆ ಆ ಊರಂದ್ರೆ. ನಾನು ಬೆಳೆದು ಬಂದಿದ್ದ ಊರು ನನಗೆ ಹೆಂಗೆ ಕರೆದು ಕೆಲಸ ಕೊಡ್ತೋ ಇಲ್ಲೋ ಗೊತ್ತಿಲ್ಲ, ಬಟ್ ಯಾವುದೋ ಒಂದು ಬೇರೆ ಊರು ನನ್ನನ್ನು ಕರೆದು ಅಷ್ಟು ಪ್ರೀತಿ ತೋರಿಸುತ್ತೆ, ಅಷ್ಟು ಜನ ಬಳಕೆಗಳಲ್ಲಿ ಇದ್ದಾರೆ ಅಂದ್ರೆ ಅದೊಂದು ಖುಷಿ ಮತ್ತೆ ಹೆಮ್ಮೆ ಸಂಗತಿನೇ.
ಸೊ ಬ್ರೇಕಿಂಗ್ ನ್ಯೂಸ್, ವಿದ್ಯಾ ಅವರು ಪಾಲಿಟಿಷಿಯನ್ ಆಗಬೇಕು ಅಂತ ಯೋಚನೆ ಮಾಡ್ತಿದ್ದಾರೆ. ಇಲ್ಲೇ ಅನೌನ್ಸ್ ಮಾಡ್ತಿದ್ದಾರೆ, ರಾಜಕಾರಣಕ್ಕೆ ವಿದ್ಯಾ ಎಂಟ್ರಿ.
ಪೊಲಿಟಿಷಿಯನ್, ಜನನಾಳೋ ನಾಯಕ ಅಲ್ಲ, ಜನಗಳಿಗೋಸ್ಕರ ಬಾಳೋ ಅಂತ ನಾಯಕಿಯಾಗಿ
ಬಟ್ ರಾಜಕಾರಣ ಇಂಟ್ರೆಸ್ಟ್ ಇದೆ.
ಬಂದ್ರೆ ಅಫ್ಕೋರ್ಸ್ ಹೋಗ್ತೀನಿ ಸರ್.
ಬಂದಿಲ್ವಾ?
ಹ್ಮ್ ಹ್ಮ್ ಟ್ರೈ ಮಾಡಿಲ್ಲ.
ಯಾವ ರಾಜಕಾರಣಿನೂ ಅಪ್ರೋಚ್ ಮಾಡಿಲ್ವಾ ಹಂಗೆ? ನೀವು ಬನ್ನಿ ಮೇಡಮ್, ನಮ್ಮ ರಾಜಕಾರಣಕ್ಕೆ ಬನ್ನಿ ನೀವು.
ಹಂಗೆ ಯಾರು ಅಪ್ರೋಚ್ ಹಾಂ, ಇಲ್ಲ ಇಲ್ಲ ಇಲ್ಲ.
ಯಾಕೆಂದ್ರೆ ಯೂತ್ ವಿಂಗ್ ಅಂತ ಇರುತ್ತೆ, ಅದು ಯಾವುದೇ ಪಕ್ಷ ಆಗಿರ್ಲಿ, ಈ ತರ ಯುವ ನಾಯಕತ್ವದಲ್ಲಿ ಯಾರ್ಯಾರಿಗೆ ಆಸಕ್ತಿ ಇದೆಯೋ ಕೆಲಸ ಮಾಡ್ಬೇಕು ಅಂತ ಆ ಸಿದ್ಧಾಂತಗಳು, ಆ ಪಕ್ಷಗಳು, ಅದು ತುಂಬಾ ಜನ ಹೋಗ್ತಾರೆ.
ಹ್ಮ್ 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 ಹ್ಮ್
ನಿಮ್ಗೆ ಆ ಥರ ಥಾಟ್ ಇದೆಯಾ ಯಾವ್ದಾರು?
ಇದೆ. ಅಂದ್ರೆ ನಂಗೆ ನನ್ ನಾನು ನನ್ನ ತಂದೆದು ಒಂದು ಲೈನ್ಸ್ ಇರುತ್ತಲ್ಲ ಸರ್, ಅದನ್ನು ನಾನು ಬಿಟ್ಟು ದಾಟಕ್ಕಾಗಂಗಿಲ್ಲ. ನಮ್ಮಪ್ಪ ಏನು ಹೇಳ್ತಾರೆ, ಪೊಲಿಟಿಕ್ಸು ಇದೆಲ್ಲ ನಮ್ಮಂಥವ್ರಿಗಲ್ಲ. ಯಾವತ್ತೂ ಒಬ್ಬ ಮನುಷ್ಯ ಬೆಳಿಬೇಕು ಅಂದ್ರೆ ಎಲೆ ಮರೆ ಕಾಯಾಗಿರ್ಬೇಕು. ಇಲ್ಲ ಹಣ್ಣನ್ನ ತುಂಬಾ ದಿನ ಇರಲ್ಲ, ಒಡೆದಾಕ್ಬಿಡ್ತಾರೆ.
ನಿಮ್ಮಪ್ಪನೂ ಹೇಳಿದ್ರು ರೀಲ್ಸ್ ಮಾಡೋದು, ಆಕ್ಟ್ ಮಾಡೋದು ನಮ್ಮಂಥವ್ರಿಗಲ್ಲ.
<laughs> ಬಟ್ ಆದ್ರೆ ನಂಗೆ
ಅದನ್ನ ಮೀರಿ ಆಚೆಗೆ ಬಂದು ಏನೋ ಮಾಡಿಲ್ವಾ?
ಹಾ ಬಟ್ ಆದ್ರೆ ಪೊಲಿಟಿಕ್ಸ್ ಬಗ್ಗೆ ನಂಗೆ ಅದೆಲ್ಲ ಅಷ್ಟು ಗೊತ್ತಿಲ್ಲ ಸರ್.
ನೀವು ಭಯಂಕರ ಗಟ್ಟಿಗಿತ್ತಿದ್ದೀರಿ. ಹಾ, ನೀವು ಫಿನಿಕ್ಸ್ ತರ ಬಿದ್ರು ಬಿದ್ರು ಬಿಡಲ್ಲ ನೀವು, ಆ ಜಾಯಮಾನನೇ ಇಲ್ಲ ನಿಮ್ದು.
ಇದೀನಿ ಸರ್. ಬಿಡಲ್ಲ. ಜಾಯಮಾನನೇ ಇಲ್ಲ ಸರ್. ಏನಾದರೂ ಬೇಕು ಆಗ್ಬೇಕು ಅಂದ್ರೆ ಅದಕ್ಕೋಸ್ಕರ ಸಿಕ್ಕಾಪಟ್ಟೆ ಹೊಡೆದಾಡ್ತೀನಿ. ಇಲ್ಲಿವರೆಗೂ ಬಂದು ನಿಂತಿದ್ದೀನಿ ಅಂದ್ರೆ ಸ್ಟ್ರಗಲ್ ಇಂದ ಅಷ್ಟಿದೆ ಸರ್. ಆದ್ರೆ ನಂಗೆ ಎಲ್ಲೂ ನಾನು ಬಿದ್ದಿದ್ದೆ, ನಂಗೆ ಹಿಂಗಾಗಿತ್ತು, ನಾನು ಆಕ್ಸಿಡೆಂಟ್ ಆಗಿದ್ದು ಒಂದು ಮ್ಯಾಟ್ರ್ ಬಿಟ್ರೆ ನಾನು ಎಲ್ಲೂ ನಂಗೆ ಈ ಥರ ಪರಿಸ್ಥಿತಿ ಬಂದಿತ್ತು ಅದನ್ನೆಲ್ಲೂ ನಾನು ಹೇಳ್ಕೊಳಕ್ಕೆ ಇಷ್ಟಪಡಲ್ಲ ಸರ್. ಯಾಕಂದ್ರೆ ಜನಗಳಿಗೆ ನಾನು ಯಾವತ್ತೂ ಇನ್ಸ್ಪಿರೇಷನ್ ಆಗಿರ್ಬೇಕು. ಎಲ್ಲೋ ನಂದು ಹಳೆ ಕತೆ ಕೇಳಿ ಅಥವಾ ನನ್ನ ಕಣ್ಣೀರಿಗೆ ಯಾರಾದರೂ ಮರುಗ್ತಾರೆ, ನೆವರ್.
ನಿಮ್ಮ ಮಧ್ಯೆ ನೀವು ಒಂಚೂರು ಎಮೋಷನಲ್ ಆದ್ರಿ, ಅದು ಬಿಟ್ರೆ you very confident ಯಾರ್.
ಹ್ಮ್ ಕೋರ್ಸ್.
ಹಾ, ಸಿ ಯಾವ್ಯಾವ ಹೆಣ್ಮಕ್ಳು ಈ ತರ ಬೆಳೆದಿರ್ತಾರಲ್ಲ, ಒಂದ್ ಸ್ಟೋರಿ ಇದ್ದೇ ಇರುತ್ತೆ.
ಹ್ಮ್ ಹ್ಮ್
I am much confident, ನಂಗೆ ಈ ಸ್ಟೋರಿ ಗೊತ್ತಿಲ್ಲದೆ ಇದ್ರೂ ನಿಮ್ ಸ್ಟೋರಿ ಇದೆ ಅಂತ ನಂಗೆ ಗೊತ್ತು.
ಹ್ಮ್
ಯಾಕೆಂದ್ರೆ ಯಾರೋ ಡ್ಯಾಶಿಂಗ್ ಆಗಿರ್ತಾರೆ ಅಂದ್ರೆ ಅವರು ತುಂಬಾ ಏಳು ಬೀಳುಗಳನ್ನ ನೋಡೇ ಆ ಹಂತಕ್ಕೆ ಬಂದಿರ್ತಾರೆ, ಇಲ್ಲಾಂದ್ರೆ ಸಾಧ್ಯ ಇಲ್ಲ.
ಹ್ಮ್ ಹೌದು
ನಿಮ್ಮನ್ನ ಅಳಿಸೋದು ತುಂಬಾ ಈಸಿ ಆಕ್ಚುಲಿ ಹಂಗೆ ನೋಡೋಕೆ, because ನೀವು ಎಮೋಷನಲಿ ತುಂಬಾ ಅಟ್ಯಾಚ್ ಆಗ್ಬಿಡ್ತೀರಾ ನೀವು.
ಹೌದು
ಬಟ್ ಅದನ್ನ ಮೀರಿ ಬೆಳೆಯೋದಿದೆಯಲ್ಲ, ಅದು ತುಂಬಾ ತಾಕತ್ ಬೇಕು.
ಹೌದು ಸರ್. ನನಗೆ ನಾನು ಇವಾಗ ನಿನ್ನೆ ಮೊನ್ನೆಯಿಂದ ಅಂತ ಅಲ್ಲ, ಯಶ್ ಸರ್ಗೆ ನಾನು ಆ ಮೊಗ್ಗಿನ ಮನಸ್ಸು ಸಿನಿಮಾದಿಂದನೂ ಅಭಿಮಾನಿ ನಾನು.
ಹಾ, ಮೀಟ್ ಮಾಡಿದ್ರಿ, ಹೊಸ ಕಾರ್ ತಗೊಂಡು ಒಳಗಡೆ ಬರ್ಸಿದ್ದೇ ಬರ್ಸಿದ್ದು ಆಟೋಗ್ರಾಫ್.
ಹಾಂ ಸರ್, ಮೀಟ್ ಮಾಡಿದ್ದೀನಿ. <laughs> ಅಂದರೆ ನನಗೆ ನಾನು ಬೆಂಗಳೂರಿಗೆ ಬರ್ತೀನಿ, ಸಂಬಳಕ್ಕೆ ಕೆಲಸ ಮಾಡ್ತೀನಿ ಅನ್ನೋದಿತ್ತು. ಆದರೆ ಒಂದು ಕಾರ್ ತಗೊಂಡು ಆ ಕಾರ್ ಮೇಲೆ ನಾನು ಇಷ್ಟಪಡೋ ನನ್ನ ಇನ್ಸ್ಪಿರೇಷನ್ ಆಗಿರೋ ವ್ಯಕ್ತಿ ಹತ್ರ ಆ ಒಂದು ಸಿಗ್ನೇಚರ್ ಹಾಕಿಸ್ತೀನಿ ಅನ್ನೋದು ಇರಲಿಲ್ಲ ಸರ್ ನನಗೆ. ಅದು ಹೆಂಗಾಯ್ತು ಅಂತ ಅಂದರೆ, ನಾನು ಕಾರ್ ತಗೊಂಡೆ, ಆಮೇಲೆ ನಾನು ವರ್ಣ ಕಾರ್ ತಗೊಂಡಿದ್ದು ನಮ್ಮ ಬಾಸ್ ನೋಡೆ ಸರ್. ಅವ್ರದ್ದು ಫಸ್ಟ್ ಕಾರ್ ವರ್ಣ,
ಬಾಸ್ ನೋಡಿ ಅಂದ್ರೆ
ನಮ್ಮ ಯಶ್ ಸರ್ದು ಫಸ್ಟ್ ಕಾರ್ ವರ್ಣ.
ಓ ಹಂಗಾ, ಓಕೆ.
ಹಾಂ, ಸೊ ನಂಗೂ ಅದೇ ವರ್ಣ ಕಾರ್ ತಗೋಬೇಕು ಅನ್ನೋ ಆಸೆ ಇತ್ತು. ಕಾರ್ ತಗೊಂಡೆ. ದೇವರು ಹೆಂಗೆ ಅಂದ್ರೆ, ಇಲ್ಲಿವರೆಗೂ ನಾನು ಹೇಳ್ದಂಗೆ ನಾನು ಅನ್ಕೊಂಡಿದ್ದು ಆಸೆ ಪಟ್ಟಿದ್ದನ್ನು ಯಾವುದನ್ನು ದೇವ್ರು ನನ್ನ ಕೈ ಎತ್ತಿಲ್ಲ. ಸೊ ಕಾರ್ ತಗೊಂಡ್ಮೇಲೆ ನಂಗೊಂದು ಆಸೆ ಇತ್ತು, ಇದರ ಹತ್ರ ಆ ಕವರ್ಸ್ ಎಲ್ಲ ಕೀಳಕ್ಕಿಂತ ಮುಂಚೆನೆ ಯಶ್ ಸರ್ ಸಿಗ್ನೇಚರ್ ಹಾಕ್ಬೇಕು ಅಂತ.
ಹಾ,
ಸಿಗ್ನೇಚರ್ ಹಾಕಿಸ್ಕೊಂಡಿದ್ದಾಯ್ತು. It was a fraction of second. ಇವಾಗ ನೋಡಿ, ನಾವು ಯಾರನ್ನಾದ್ರೂ ಇನ್ಸ್ಪಿರೇಷನ್ನು, ಒಂದು ಆ ಒಂದು ಖುಷಿ, ಆ ಪ್ರೀತಿ ನೋಡ್ತೀವಿ ಅಂದ್ರೆ ಅದೆಲ್ಲ ಒಂದು ಸೆಕೆಂಡಲ್ಲೇ ಮುಗ್ದೋಗ್ಬಿಡುತ್ತಂತೆ.
ನೋಡಿ, ಅದು ನಿಮ್ಮ ಪ್ರೊಫೈಲಲ್ಲಿ ಎಷ್ಟು ಓಡಿದೆ?
Twenty one million, twenty two million.
ಇಪ್ಪತ್ ಹೌದು, ಇಪ್ಪತ್ತೆರಡು ಮಿಲಿಯನ್ನು ಪಿನ್ ಮಾಡಿ ಟಾಪಲ್ಲಿ ಇಟ್ಬಿಟ್ಟಿದ್ದಾರೆ ವಿದ್ಯಾ ಅವರು.
Hmm I think ಅದೇ ಅನ್ಸುತ್ತೆ ಒನ್ ಮಿಲಿಯನ್ ಲೈಕ್ ಇರೋದು ಅದಕ್ಕೆ.
ಹೌದು.
ಅದು ಮತ್ತೆ ಆಂಜನೇಯ ಸ್ವಾಮಿ. ಸೊ ಆ ಟೈಮಲ್ಲಿ ಹಿಂಗ್ ಹಿಂಗ್ ಪಾಸ್ ಆಗಿ ಹೋಗ್ಬಿಡ್ತು. ಬಾಸ್ನ ಕಣ್ಮುಂದೆ ನೋಡಿದ್ದು, ಕೈ ಅವರಿಗೆ ಪೆನ್ ಕೊಡುವಾಗ ಕೈ ಶೇಕ್ ಆಗ್ತಾ ಇತ್ತು. ಈಗಲೂ
ಅಪ್ ಒಂದ್ ಪೆನ್ ಕೊಟ್ಟು ಇನ್ನೊಂದೇನೋ ಚೇಂಜ್ ಮಾಡಿದ್ರಿ ಅನ್ಸುತ್ತೆ.
ಆ ಫಸ್ಟ್ ನಾನು ಯಾ ಫಸ್ಟ್ ನಾನು ಕ್ರಯಾನ್ ಕೊಟ್ಟೆ, ವೈಟ್ ಕಲರ್, ಅದ್ರ ಮೇಲೆ ಡ್ಯಾಶ್ ಬೋರ್ಡ್ ಮೇಲೆ ಬರೀಲಿ.
I remember that. ಹಾ
ಇದು ಬರೀತಾ ಇಲ್ಲ, ಅದನ್ನ ಹಿಂಗ್ ಹಂಗೆ ಇಟ್ಕೊಂಡಿದ್ದೀನಿ ನಾನು ಆ ವಾಯ್ಸ್ನ, ಅದು ಯಾವತ್ತೂ ಡಿಲೀಟ್ ಆಗ್ಬಾರ್ದು ಅಂತ. ಇದು ಬರೀತಾ ಇಲ್ಲ ಅಂದ್ರು. ಸರ್ ಕೊಡ್ತೀನಿ ಅಂತ ಹೇಳಿ ಮತ್ತೆ ಇದನ್ನ ಮಾರ್ಕರ್ ಕೊಟ್ಟೆ, ರೆಡ್ ಕಲರ್ ಮಾರ್ಕರ್. ಈಗಲೂ ಆ ರೆಡ್ ಮಾರ್ಕರು ವೈಟ್ ಕ್ರಯಾನು ನಾನು ಹಾಕಿದ ಬಟ್ಟೆ ಹಂಗೆ ಎತ್ತಿಟ್ಟಿದ್ದೀನಿ. ಇಂಟೀರಿಯರ್ನ ವಾಶ್ ಮಾಡಿಸಿದ್ರು ಅದು ಹಾಳಾಗ್ಬಾರ್ದು ಅಂತ ಸೊ ಇದು ಸ್ಕ್ರೂ ಹಾಕ್ಸಿ ಡ್ರಿಲ್ ಮಾಡಿಸ್ಬಿಟ್ಟಿದ್ದೀನಿ.
ಹಾ
ಅದನ್ನ ಗ್ಲಾಸ್ ಅಲ್ಲಿ ಇದನ್ನ ಮಾಡಿಸ್ಬಿಟ್ಟು ಸ್ಕ್ರೂ ಹಾಕ್ಸ್ಬಿಟ್ಟಿದ್ದೀನಿ. ಅದು ತೆಗಿಯಕ್ಕೂ ಅವ್ರು ಹೇಳಿದ್ರು, ಮ್ಯಾಮ್ ಇದನ್ನ ನೀವು ತೆಗಿಸ್ಬೇಕು ಅಂದ್ರೆ ಇದು ಪೂರ್ತಿ ಸಿಸ್ಟಮ್ ಚೇಂಜ್ ಮಾಡಿ. ಅದನ್ನ ಯಾಕಪ್ಪ ನಾನು ತೆಗಿಸ್ತೀನಿ, ಅಷ್ಟೊಂದು ಆಸೆ ಇಟ್ಕೊಂಡು ಹಾಕ್ಸ್ಕೊಂಡ್ರು ನೀನು ಹಾಕು ಅಂತ ಹೇಳಿ ಹಾಕಿಸ್ಕೊಂಡೆ. ಕಾರ್ ಹಾಳಾಗ್ಬಾರ್ದು, ಜಾಸ್ತಿ ಕಿಲೋಮೀಟರ್ಸ್ ಓಡಬಾರ್ದು ಅಂತ ಇನ್ನೊಂದು ಕಾರ್ ತಗೊಂಡೆ. ಆ ಕಾರ್ ಹಂಗೆ ಇರಬೇಕು. ಸರ್ ಇವಾಗ ನಾನು ಯಾರಾದ್ರೂ ಕ್ರಿಯೇಟರ್ಸ್ ಆಗಲಿ ಯಾರಾದ್ರೂ ಮೀಟ್ ಮಾಡಕ್ ಬಂದ್ರೆ ಆ ಸಿಗ್ನೇಚರ್ ತೋರಿಸಿ ಫಸ್ಟ್ ನೋಡೋದೇ ಅವ್ರ ಫಸ್ಟ್ ಸಿಗ್ನೇಚರು. ನನ್ನ ಕಾರ್ನ ದಾವಣಗೆರೆಗೆ ಎಲ್ಲರೂ ತೊಗೊಂಡೋಗಿರ್ತೀನಿ, ನಿಲ್ಸಿರ್ತೀನಲ್ಲ ವರ್ಣ ಕಾರು, ಆ ಕಾರ್ ನಂಬರ್ ಸರ್. ನಾ ನನ್ನ ಕಾರ್ ತಗೊಳ್ಳುವಾಗ ಅದ್ರ ಬೆಲೆ ನಂಗೆ ಬಂದಿದ್ದ ಕಮೆಂಟ್ಸು, ಈ ಕಾರ್ ಬೆಲೆ ಇಪ್ಪತ್ತೈದು ಲಕ್ಷ ಇಪ್ಪತ್ತೆರಡು ಲಕ್ಷ ಇರ್ಬೋದು, ನಮ್ಮ ಬಾಸ್ ಸಿಗ್ನೇಚರ್ ಹಾಕಿದ್ಮೇಲೆ ಎರಡೂವರೆ ಕೋಟಿಗೆ ಸೇಲ್ ಆಗುತ್ತೆ ಕಾರು ಅಂತ. ಅಂದರೆ is a brand. Yash sir ಅಂದರೆ ನನಗೆ ಅಷ್ಟು ಇಷ್ಟ ಸರ್.
ಅದೊಂದೇ ಸೇರಿ ಮೀಟ್ ಆಗಿರೋದಾ?
ಅದು ಒಂದೇ ಸಾರಿ ಮೀಟ್ ಆಗಿರೋದು.
ಅದು ಕೆಲವೇ ಕ್ಷಣಗಳು.
ಒನ್ ಟೆನ್ ಫಿಫ್ಟೀನ್ ಮಿನಿಟ್ಸ್ ಇತ್ತು ಅನ್ಸುತ್ತೆ.
ಏನಂದ್ರು?
ನಾನು ಹೇಳಿದೆ ಅವ್ರಿಗೆ, ಸರ್ ನಿಮ್ಮ ನೀವು ನಿಮ್ಮ ಫಸ್ಟು ಮೂವಿ ಎಲ್ಲ ಸಕ್ಸಸ್ ಆದಾಗ ನಿಮ್ಮದು ವರ್ಣ ಕಾರು ಮೇ ಬಿ ಜಾನು ಮೂವಿ ಟೈಮಲ್ಲಿ ಅನ್ಸುತ್ತೆ, ಅದೇ ಆಸೆಲೇ ನಾನು ಇದು ತೊಗೊಂಡಿದ್ದು. ಹೌದಾ, ಓಕೆ ಓಕೆ. ದಾವಣಗೆರೆ ಅವಳು ಸರ್, ಅವರು ತುಂಬ ಬ್ಯುಸಿ ಇರ್ತಾರಲ್ಲ, ಹಿ ಅಕ್ಸೆಪ್ಟೆಡ್ ಲೈಕ್ ಕ್ಯಾಶುವಲ್ ಆಗಿ ಎಲ್ಲರೂ ಹೆಂಗೆ ತೊಗೋತಾರೆ ಹಂಗೆ ತೊಗೊಂಡು ಹೋದ್ರು. ಸಿಗ್ನೇಚರ್ ಹಾಕಬೇಕು ಆಯಿತು, ಎಲ್ಲ ಹಾಕಿದ್ರು, ಸರಿನಾ ಅಂತ ಹೇಳಿದ್ರು, ಸ್ಕೆಚ್ ಪೆನ್ ಕೊಟ್ಟರು, ಹೋದರು ಅಷ್ಟೇ.
ಎನಿಥಿಂಗ್ ಈ ಟೋಲ್ಡ್? ಏನಾದರೂ ಹೇಳಿದ್ರ ನಿಮಗೆ? ವಿಶ್ ಮಾಡಿದ್ರ ಏನಾದರೂ?
ಏನು ಆ ಥರ ಏನೂ ವಿಶ್ ಮಾಡಲಿಲ್ಲ. ಏನು ಸಿಗ್ನೇಚರ್ ನಂಗೆ ಅದು ಆ ಮೂಮೆಂಟಲ್ಲಿ ಏನೇನಾಯಿತು ಎಲ್ಲ ಹಂಗಂಗೆ ವಾನಿಷ್ ಆಗಿ ಹೋಗ್ಬಿಡ್ತು. ಯಾಕಂದರೆ ಆ ಅವ್ರು ನಾನು ಹಂಗೆ ಮೀಟ್ ಮಾಡ್ತೀನಿ ಅಂತಲೇ ಅಂದ್ಕೊಂಡಿರ್ಲಿಲ್ಲ. ಆ ಟೈಮ್ ಬಂದ್ಬಿಡ್ತಲ್ಲ, ಆಗೋಯ್ತಲ್ಲ. ತುಂಬ ಜನ ಇದ್ದಾರೆ, ತುಂಬ ಜನ ಕ್ರಿಯೇಟರ್ಸು ಯಶ್ ಸರ್ ಫ್ಯಾನ್ಸ್ ಇದ್ದಾರೆ. ನಂಗೆ ಗೊತ್ತಿರಂಗೆ ಯಾರೂ ಹೋಗಿ ಮೀಟ್ ಮಾಡಿಲ್ಲ ಅಂತ ಅನ್ಸುತ್ತೆ.
ನೀವು ಯಾರ್ಯಾರು ಫ್ಯಾನ್? ಓನ್ಲಿ ಯಶ್?
ನನಗೆ ಯಶ್ ಸರ್ ಆ್ಯಟಿಟ್ಯೂಡು ಅವರೊಂದು ಇದು ಇಷ್ಟ.
ಹ್ಮ್
ಸುದೀಪ್ ಸರ್ ಹೈಟ್ ಇಷ್ಟ, ಯಾಕಂದರೆ ನಾನು ಹೇಳ್ತೀನಲ್ಲ ಆರು ಅಡಿ ಹುಡುಗ ಬೇಕು ಅಂತ.
ಆಯ್ತು, ಓಕೆ. ಆಮೇಲೆ
ಸುದೀಪ್ ಸರ್ ಹೈಟ್ ಇಷ್ಟ. ಅದಾದಮೇಲೆ
ನಿಮ್ಮ ಡ್ರೀಮ್ ಹುಡುಗ ಇದಾನಲ್ಲ, ಮದ್ವೆ ಆಗ್ಬೇಕು ಅಂತಿದ್ದೀರಲ್ಲ, ಆ ಕ್ವಾಲಿಟೀಸ್ ಎಲ್ಲ ಯಾವ್ಯಾವ ಹೀರೋಲಿದೆ?
ಹಾಂ ಹಾಂ ಹೈಟ್ ನಮ್ಮ ಸುದೀಪ್ ಸರ್ ಥರ ಇದೆ.
ಹಾ,
ಆಮೇಲೆ ಆ್ಯಟಿಟ್ಯೂಡ್ ಅಲ್ಲ ಇದೆ ಅನ್ನೋಕ್ಕೆ ನಂಗೆ ಇನ್ನೂ ಸಿಕ್ಕೇ ಇಲ್ವಲ್ಲ ಸರ್.
ಅಲ್ಲ, ಈ ಅದೆಲ್ಲ ಯಾವ್ಯಾವ ಹುಡುಗನ ಹತ್ರ ಇದೆ? ಇಲ್ಲಿ ಹೀರೋಗಳ ಹತ್ರ ಯಾರ್ಯಾರ ಹತ್ರ ಇದೆ?
ಓಕೆ, ಹೈಟು ಸುದೀಪ್ ಸರಿಂದ ಕತ್ಕೋತೀನಿ.
ಹಾ
ಆಮೇಲೆ ಒಂದು ಆ್ಯಟಿಟ್ಯೂಡು, ಆ ಒಂದು ಕದರು ನಂಗೆ ಯಶ್ ಸರಿಂದ ತಗೋತೀನಿ.
ಹ್ಮ್
ಆಮೇಲೆ ಸ್ವಲ್ಪ ನಮ್ಮ ವಿಷ್ಣು ಸರ್ ಥರನೂ ಸ್ಮಾರ್ಟ್ ಆಗಿರ್ಬೇಕು ಅಷ್ಟೇ.
ಓಕೆ, ಆಮೇಲೆ ಬಿಸ್ನೆಸ್ಸು, ರೈತನ ಮಗ,
ರೈತನ ಮಗ, ಅದೇ ಅದೆಲ್ಲ ಎಕ್ಸ್ಟ್ರಾ ಫೀಚರ್ಸ್ ಆ್ಯಡ್ ಆಗಿರ್ಬೇಕು.
ಇದ್ಯಾವುದೋ ಹೊಸ ಮ್ಯಾನುಫ್ಯಾಕ್ಚರ್ ಆಗಬೇಕು, ಬಟ್ ಬನ್ನೂರ್ ಕಡೆ ಆಗಿರ್ಬೇಕಾ?
ಬನ್ನೂರ್ ಕಡೆಯವರೇ ಆಗಿರ್ಬೇಕು ಅಂತ ಏನಿಲ್ಲ, ಹಳ್ಳಿ ಹುಡುಗ ಒಟ್ಟು ಅವ್ರ ತಂದೆ ತಾಯಿ ಹಳ್ಳಿಯವರೇ ಆಗಿದ್ದು, ಅವ್ರದ್ದು ಒಂದಿಷ್ಟು ತೋಟನೋ ಏನೋ ಇದ್ಕೊಂಡು ಹಂಗೆ ಅಷ್ಟೇ.
ಏನಿಲ್ಲ. ಓಕೆ ಓಕೆ ಇತ್ತು. ಬಟ್ ನೀವು ಸಿಟಿಲಿ ಇರ್ತೀರಿ, ಅವಾಗವಾಗ ಹೋಗಿ ಬರ್ತೀನಿ.
ಸಿಟಿಲಿ ಇರ್ತೀನಿ, ಹಳ್ಳಿಗೆ ಹೋಗಿರೋದಕ್ಕೂ ಇಷ್ಟನೇ, ಏನು ತೊಂದರೆ ಇಲ್ಲ.
ಓಕೆ,
ಬಟ್ ಏನಂದ್ರೆ ಸ್ವಲ್ಪ ಪಿಜ್ಜಾ ಎಲ್ಲ ಸಿಗಲ್ಲ ಅನ್ನೋದೊಂದೇ.
ನಿಮ್ ಪಿಜ್ಜಾ ಇಷ್ಟನಾ?
ಪಿಜ್ಜಾ ತಿಂತೀನಿ ಸರ್ ಅಷ್ಟೇ. <laughs> ಅದು ಸಿಗಲ್ಲ ಅನ್ನೋದು ಬಿಟ್ರೆ ಇನ್ನು ಹಳ್ಳಿ ವಾತಾವರಣ.
ಆಯ್ತಪ್ಪ, ಒಂದಷ್ಟು ಕ್ರೈಟೀರಿಯಾ ಹೇಳಾಯ್ತು. ಇನ್ನು ಆ ಥರ ಕ್ರೈಟೀರಿಯಾಗ ಮ್ಯಾಚ್ ಆಗೋರು ಯಾರಾದ್ರೂ ಇದ್ರೆ ಇಲ್ಲಿದ್ದಾರೆ, one and only Vidya.
<laughs>
Number ಬೇರೆ ಕೊಟ್ಬಿಟ್ಟಿದ್ದಾರೆ, ಅನೌನ್ಸ್ ಬೇರೆ ಮಾಡಿದ್ದಾರೆ. ಅದು ಪರ್ಸನಲ್ ನಂಬರ್ ಅಲ್ಲ, ಅದು ಬೇರೆ ವಿಚಾರ.
ಹಾ
ಬಟ್ ಬರುತ್ತಾ ಅಲ್ಲಿಗೂ ಪ್ರಪೋಸಲ್ ಬರುತ್ತಾ ಆ ಮೆಸೇಜ್ಗಳು?
ಬರತ್ತೆ ಸರ್, ಅಯ್ಯೋ ಸಿಕ್ಕಾಪಟ್ಟೆ ಬರತ್ತೆ.
ಹಾ
ನಂಗೆ ಕಾಲ್ಸ್ ಬಂದ್ರೆ ನಮ್ಮ ನಟರಾಜ್ ಅವರೇ ಕಾಲ್ಸ್ ಎಲ್ಲ ಅಟೆಂಡ್ ಮಾಡೋದು.
ಹಾ ಹಾ
ಎಲ್ಲಿಗೆ ಹಚ್ಚೈತ್ರಿ, ಯಾವ ಊರಿಗೆ ಬಂದೈತ್ರಿ, ಅಯ್ಯೋ ಮಿಸ್ ಆಗಿ ಬಂದೈತ್ ಬಿಡ್ರಿ ಅಪ್ಪ, ಇವೇ ಕಾಲ್. ಉತ್ತರ ಕರ್ನಾಟಕದವ್ರು ಇದಾರಲ್ಲ, ಅವ್ರೊಂಥರ ಹಾರ್ಟ್ ಟಚಿಂಗ್ ಪೀಪಲ್ಸ್ ಅಂತಾನೆ ಹೇಳ್ಬೋದು ಸರ್.
ಓಕೆ, ಯಾಕೆ?
ಅವರೆಲ್ಲ ಇನ್ನೋಸೆಂಟು. ಇವಾಗ ಫೋನ್ ಮಾಡ್ತಾರೆ ಅನ್ಕೊಳ್ಳಿ, ಒಂಚೂರು ಅವ್ರಿಗೆ ರೈ ಇಲ್ಲ ಬಿಡ್ರಿ ಸರ ಮಿಸ್ ಆಗಿ ಬಂದೈತ್ ಬಿಡ್ರಿ ಅಂತಾರೆ.
ಹ್ಮ್
ಒಂಚೂರು ಜೋರು ಮಾಡಿದ್ರು ಮಿಸ್ ಆಗಿ ಬಂದೈತ್ರಿ ಸರ ಅಂತಾರೆ. ಅಂದ್ರೆ ಅವರಲ್ಲಿ ಮಾತ್ರ ಆ ಒಂದು ಇನ್ನೋಸೆನ್ಸು, ಆ ಮುಗ್ಧತೆ ಕಾಣುತ್ತೆ.
ನಮ್ಮ ಕಡೆಯವರೆಲ್ಲ ಮಾಡಿದ್ರೆ
ನಮ್ಮ ಕಡೆ ಬ್ಯಾಂಗ್ಳೂರ್ ಕಡೆಯವರು, ಬ್ಯಾಂಗ್ಳೂರ್ ಮೈಸೂರವ್ರು ಮಾಡೋದು ಕಡಿಮೆ, ಬರೀ ಉತ್ತರ ಕರ್ನಾಟಕ, ಬರೀ ಉತ್ತರ ಕರ್ನಾಟಕ ಕಾಲ್ಸ್.
ಅಂದ್ರೆ ಬೆಂಗಳೂರು, ಮೈಸೂರು. ಹಾ,
ಅಲ್ಲಿಂದ ಫಾಲೋವರ್ಸೇ ಜಾಸ್ತಿ ಇದ್ದಾರೆ ನನಗೆ.
ಹೌದಾ?
ಹ್ಮ್
ಓಕೆ, ನೀವು ಟೂರ್ ಹೋಗ್ತಿರ್ತೀರಲ್ಲ, ನಿಮ್ಮ ಎದುರುಗಡೆ ಸಿಗ್ತಾರಲ್ಲ, ಅವರೆಲ್ಲ ಏನ್ ಹೇಳ್ತಾರೆ ನಿಮ್ಗೆ?
ಹ್ಮ್ ಹ್ಮ್ ಖುಷಿ ಪಡ್ತಾರೆ ಸರ್, ಫೋಟೋಸ್ ಎಲ್ಲ ತಗೋತಾರೆ. ಎಲ್ಲರೂ ಜಾಸ್ತಿ ಹೊಗಳೋದು ನನಗೆ ಹೆಲ್ಪ್ ವಿಡಿಯೋಸ್ ಮಾಡ್ತೀರಾ ಮ್ಯಾಮ್, ಅದು ತುಂಬ ಇಷ್ಟ ಆಗುತ್ತೆ, ನಿಮ್ಮ ಥರ ಯಾರೂ ಮಾಡಲ್ಲ, ಹುಡುಗಿಯಾಗಿ ಹಿಂಗೆಲ್ಲ ಮಾಡ್ತೀರಾ, ಖುಷಿ ಆಗುತ್ತೆ.